ನಮಸ್ಕಾರ. ಇವತ್ತಿನ ಮಹತ್ತರ ಸುದ್ದಿ ಅದು ಎರಡು ಪತ್ರಿಕಾಗೋಷ್ಠಿಗಳಿಗೆ ಸಂಬಂಧಪಟ್ಟದ್ದು. ಈ ಎರಡೂ ಪತ್ರಿಕಾಗೋಷ್ಠಿಗಳು ಬಹಳ ಮಹತ್ವದ ಪತ್ರಿಕಾಗೋಷ್ಠಿಗಳು. ಒಂದು ಬಿಜೆಪಿಯ ಪತ್ರಿಕಾಗೋಷ್ಠಿ, ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಅವರು ಕರೆದಿದ್ದ ಪತ್ರಿಕಾಗೋಷ್ಠಿ. ಇನ್ನೊಂದು JDSನ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಕರೆದಿದ್ದ ಪತ್ರಿಕಾಗೋಷ್ಠಿ. ಈ ಎರಡೂ ಪತ್ರಿಕಾಗೋಷ್ಠಿ ಏನಿದೆ ಇದರ ನಡುವೆ ಒಂದು ಇಂಟರ್ ರಿಲೇಟೆಡ್ ಆದ ಪತ್ರಿಕಾಗೋಷ್ಠಿಗಳು ಅಂತ ಅನಿಸುತ್ತೆ. ಅದನ್ನು ಯಾಕೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಮೊದಲನೇದು ಬಿಜೆಪಿ ಪತ್ರಿಕಾಗೋಷ್ಠಿ. ಎಸ್, ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಡೆಸುವ ಹೋರಾಟಕ್ಕೆ ಸಂಬಂಧಪಟ್ಟದ್ದು. ಪ್ರತಿಪಕ್ಷವಾಗಿ ಹೋರಾಟ ನಡೆಸಲೇಬೇಕು. ಅವರು ಆಯ್ಕೆ ಮಾಡಿಕೊಂಡ ವಿಚಾರ ಬೆಲೆ ಏರಿಕೆ. ಸಿದ್ದರಾಮಯ್ಯನವರ ಸರ್ಕಾರ ಸತತವಾಗಿ ಹಲವು ಬೆಲೆ ಏರಿಕೆಗಳಿಗೆ ಕಾರಣ ಆಗಿದೆ ಅನ್ನೋದು ಬಿಜೆಪಿ ಆರೋಪ. ಮಾಡಲೇಬೇಕು. ಪ್ರತಿಪಕ್ಷಗಳ ಆರೋಪ ಮಾಡದೆ ಇನ್ನೇನು ಕೈಯಲ್ಲಿ ದೇವ್ರು ಹಿಡ್ಕೊಂಡು ಕುತ್ಕೊಳ್ಳೋಕೆ, ದೇವ್ರು ಹಿಡ್ಕೊಂಡು ಕುತ್ಕೋತವೆ ಅವರು, ಇನ್ನೇನಿಲ್ಲ. ಆದರೆ ಆರೋಪ ಮಾಡಲೇಬೇಕು. ಸೊ ಅವರ ಈ ಆರೋಪಗಳಿಗೆ ಇನ್ನೊಂದಕ್ಕೆ ಅವರಿಗೆ ಮಾಧ್ಯಮಗಳ ಬೆಂಬಲ ಕೂಡ ಇದೆ. ಮಾಧ್ಯಮಗಳು ಬೆಂಬಲಿಸ್ತವೆ ಸಂಪೂರ್ಣವಾಗಿ. BJP thoughts process ಇದೆಯಲ್ಲ, ಅದಕ್ಕೆ ಪೂರಕ ಮಾಧ್ಯಮ ಕೆಲಸ ಮಾಡ್ತದೆ. So for example you take ಹಾಲಿನ ಬೆಲೆ ಏರಿಕೆ, ಸರ್ಕಾರ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಜಾಹೀರಾತನ್ನು ಪ್ರಕಟಿಸಿದೆ. ಯಾವ ಯಾವ ರಾಜ್ಯಗಳಲ್ಲಿ ಹಾಲಿನ ಬೆಲೆ ಎಷ್ಟಿದೆ, ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ಆ ಅಂತರ ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಉಳಿದ ಬಹುತೇಕ ರಾಜ್ಯಗಳಲ್ಲಿ BJP ಆಡಳಿತವಿರೋ ರಾಜ್ಯಗಳಲ್ಲೂ ಕೂಡ 56 ರೂಪಾಯಿ, 68, 60 ರೂಪಾಯಿ ಹೀಗೆ ಲೀಟ್ರಿಗಿದೆ. ಕರ್ನಾಟಕದಲ್ಲಿ 46 ರೂಪಾಯಿ ಇದೆ. ಆದರೂ ಕೂಡ ಇವತ್ತು ಯಾವುದೊಂದು ವಾಹಿನಿಯವರು ಜನರಿಗೆ ಹೋಗೋದು, ಗೂಟ ಹಿಡಿಯೋದು, ಅವ್ರ ಕೈಯಲ್ಲಿ ಬಯಸೋದು, ಇವರು ಪ್ರಸಾರ ಮಾಡೋದು ನಡೀತಾ ಇದೆ. ನಡೀಲಿ ಬಿಡಿ, ಅದು ಅವ್ರು ಮಾಡಬೇಕಾದ ಕೆಲಸ. ಸೊ BJP ಜೊತೆ ನಿಂತ್ಕೋಬೇಕು ಮಾನಸಿಕವಾಗಿ. ಅವ್ರು BJP ಬೆಂಬಲ ಕೂಡ ಕೊಡ್ತಾರೆ ಅವ್ರಿಗೆ. ಏನಿವೆ ಅದು ಒಂದು ಪಾರ್ಟ್. ಸೊ ಈ ಒಂದು ಹೋರಾಟದ ರೂಪುರೇಷೆಯನ್ನು ವಿಜಯೇಂದ್ರ ಪ್ರಕಟಿಸಿದರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ. ಹೇಗೆ ಈ ಬೆಲೆ ಏರಿಕೆ ವಿರುದ್ಧ BJP ಹೋರಾಟವನ್ನು ರೂಪಿಸ್ಕೊಳ್ಳುತ್ತೆ, ಶಾಸಕರು, ಮಾಜಿ ಶಾಸಕರು ಯಾರ ಹೇಗೆ ಪಾಲ್ಗೊಳ್ತಾರೆ ಈ ಹೋರಾಟಗಳಲ್ಲಿ, ಸೊ ಅದರಲ್ಲಿ ಸತ್ಯಾಗ್ರಹ ಕೂಡ ಇದೆ. ಈ ಎಲ್ಲ ಅಂಶಗಳನ್ನು ಅವರು ಪ್ರಕಟಿಸಿದರು.
ಅವರು ಪ್ರಕಟಿಸಿದ ಅದೇ ಸಂದರ್ಭದಲ್ಲಿ ಇನ್ನೊಂದು ಪತ್ರಿಕಾಗೋಷ್ಠಿ ನಡೀತು. ಅದು JDSನ ಯುವ ನಾಯಕ, ರಾಜ್ಯ JDS ಘಟಕದ ಭಾವಿ ಅಧ್ಯಕ್ಷರಾಗುವಂಥವರು ನಿಖಿಲ್ ಕುಮಾರಸ್ವಾಮಿಯವರು, ಕುಮಾರಸ್ವಾಮಿಯವರ ಮಗ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಒಂದು ಮಾತು BJP JDS ಮೈತ್ರಿಯ ಮೇಲೆ ಬೆಳಕು ಚೆಲ್ಲುವಂತ. ಏನು ಹೇಳಿದ್ರು ಅವರು? BJP ಮತ್ತು JDS ನಡುವೆ ಒಂದು ಸಮನ್ವಯ ಸಮಿತಿ ಇರಬೇಕು ಅಂತ. ಸೊ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋದಕ್ಕೆ ಒಂದು ಸಮನ್ವಯ ಸಮಿತಿ ಬೇಕಾಗಿದೆ. ಇದರ ಅರ್ಥ ಏನು? ಸಮನ್ವಯ ಸಮಿತಿ ಬೇಕು ಅಂದರೆ ಈಗ ಸಮನ್ವಯ ಇಲ್ಲ. ಈ ಎರಡೂ ಪಕ್ಷಗಳ ನಡುವೆ ಸಮನ್ವಯ ಇಲ್ಲ ಅನ್ನುವುದೇನಿದೆ ಅದು ಇತ್ತೀಚಿನ ದಿನಗಳಲ್ಲಿ ಸಾಬೀತಾಗ್ತಾ ಇದೆ. ಎರಡೂ ಪಕ್ಷಗಳು ಹಲವು ವಿಚಾರಗಳಲ್ಲಿ ವಿಭಿನ್ನವಾದ ನಿಲುವೆಯನ್ನು ಮಾಡ್ತಾ ಇವೆ, ಪ್ರದರ್ಶಿಸ್ತಾ ಇವೆ. ಫಾರ್ ಎಕ್ಸಾಂಪಲ್, ಏನು ಮುಸ್ಲಿಮರಿಗೆ 4% ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿದ್ದೇನಿದೆ, BJP ಅದರಿಂದ ಹೋರಾಟದ ಬಹಳ ಪ್ರಮುಖ ಅಂಶವನ್ನಾಗಿ ಮಾಡ್ತಾ ಇದೆ. JDS is not associating with BJP on this issue. So ಮುಸ್ಲಿಮರಿಗೆ 4% ಏನು ಮೀಸಲಾತಿ ಕೊಡೋ ವಿಚಾರದಲ್ಲಿ JDSನ ಬಾಯಿ ಕಟ್ಟಿದೆ. ಯಾಕೆ? ಕರ್ನಾಟಕದಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿಯನ್ನು ಕೊಟ್ಟವರೇ Devegowda ರು. ಆಗ ಅವರು ಸೆಕ್ಯುಲರ್ ಆಗಿದ್ದರು. ಆಗ ಅವರು ಹೇಳಿದರು, ನಾನು ನನ್ನ ಮುಂದಿನ ಜನ್ಮ ಇದ್ದರೆ ನಾನು ಮುಸ್ಲಿಮರ ಮನೆಯಲ್ಲಿ ಹುಟ್ಟುತ್ತೇನೆ ಅಂತ. ನಮಗೆಲ್ಲ ಬಹಳ ಖುಷಿ, ಸಂತೋಷ ಆಗಿತ್ತು. Devegowda ರು ಎಂಥ ಸೆಕ್ಯುಲರ್ ಲೀಡರ್ ಅಂತ ನಮಗೆ ಸಂತೋಷ ಪಟ್ಟಿದ್ವಿ, ಭಾಳ ಖುಷಿಯಾಗಿತ್ತು. ನಾನು ಮುಸ್ಲಿಮರ ಕುಟುಂಬದಲ್ಲಿ ಹುಟ್ಟುತ್ತೇನೆ ಅಂತ ಅವ್ರು ಮಾಡಿರುವ ಸ್ಟೇಟ್ಮೆಂಟ್ ಭಾಳ ಚೆನ್ನಾಗಿತ್ತು. ಈಗ ಅವರು ಬೇರೆ ರೀತಿ ಹೇಳ್ಬೋದು, ಈಗ ಮೋಹನ್ ಭಾಗವತರ ಮನೆಯಲ್ಲಿ ಹುಟ್ಟುತ್ತೇನೆ ಅಂತ ಅನ್ಬೋದು ಅಲ್ವಾ, ಅಮಿತ್ ಶಾ ಮನೆಯಲ್ಲಿ ಹುಟ್ಟುತ್ತೇನೆ ಅನ್ಬೋದು. ಮೋದಿ ಬಗ್ಗೆ ಅವರಿಗೆ ಅಪಾರ ಗೌರವ ಇರೋದ್ರಿಂದ ಮೋದಿ ಮನೆಯಲ್ಲಿ ಹುಟ್ಟುತ್ತೇನೆ. ಆದರೆ ಮೋದಿ ಮನೆಯಲ್ಲಿ ಹುಟ್ಟಕ್ಕಾಗಲ್ಲ. ಮೋದಿ ಅವರು ಶ್ರೀಮತಿಯವ್ರ ಜೊತೆ ಇಲ್ಲ, ಅವರು ಅವರ ವಂಶ ಏನಿದೆ ಅಲ್ಲಿ ಮುಂದುವರಿಯಲ್ಲ ಅಲ್ವಾ. ಸೊ ಅದರಿಂದ ಸಾಧ್ಯ ಇಲ್ಲ. ಮೋಹನ್ ಭಾಗವತರು ಅಷ್ಟೇ, ಅದು ಸಾಧ್ಯ ಆಗಲ್ಲ ಅಲ್ವಾ. ಬಿಡಿ, ಯಾರೋ RSS ಅವ್ರ ಮನೆಯಲ್ಲಿ ಹುಟ್ಟುತ್ತೀನಿ ಅಂತ ಅನ್ಬೋದು. ಆ ಕಾರಣಕ್ಕಾಗಿ ಈ ವಿಚಾರದಲ್ಲಿ ಮಾತನಾಡುವ ಸ್ಥಿತಿಯಲ್ಲಿ JDS ಇಲ್ಲ. ಯಾರು ಕೇಳ್ತಾರೆ, ಅಲ್ರಿ ನೀವೇ 4% ಕರ್ನಾಟಕದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಕೊಂಡು ಈಗ ರಾಜಕೀಯ ಕಾರಣಕ್ಕೆ ವಿರೋಧ ಮಾಡ್ತಿದ್ದೀರ ನೀವು, ಆವಾಗ JDSಗೆ ಏನಾಗಿತ್ತು?
ಈಗೇನಾಗಿದೆ? ಈ ಸ್ಟ್ಯಾಂಡ್ ಯಾಕೆ ಬದಲಾಯಿತು? ನಿಮ್ದು ಯಾಕೆ ಒಂಥರ ಬಸ್ ಸ್ಟ್ಯಾಂಡು, ಯಾವ ಬಸ್ ಬರ್ತದೆ ಅದ್ರಲ್ಲಿ ಹತ್ಕೊಂಡು ಓಡೋಗ್ಬಿಡ್ತೀರಿ ಅಂತ ಹೇಳ್ಬಿಡ್ತಾರೆ ಜನ. ಆ ಕಾರಣಕ್ಕೂ ಇರ್ಬೋದು. ಅಥವಾ ಏನಿವೆ ದಟ್ಸ್ ಭಾಳ ಮಹತ್ವದ ತೀರ್ಮಾನ ಅಂತ ನಾನು ನಂಬಿದ್ದೇನೆ. We should appreciate Kumaraswamy, Nikhil Kumaraswamy, Devegowda. ಯಾಕೆ ಅಪ್ರಿಸಿಯೇಟ್ ಮಾಡಬೇಕು ಅಂದರೆ, ಈ 4% ಮೀಸಲಾತಿಯನ್ನು ನಾವು ವಿರೋಧಿಸುವುದಿಲ್ಲ ಅಂತಂದರು. ಅಲ್ಲೇ ಶುರುವಾಯಿತು. BJP ಮುಸ್ಲಿಮರ ವಿಚಾರ ಅಷ್ಟು ಸುಲಭವಾಗಿ ಕೈಗೆ ಬಿಡಲ್ಲ, ಅದು ಅದರ ಆತ್ಮ. ಅದು ಮುಸ್ಲಿಮರನ್ನು ಟಾರ್ಗೆಟ್ ಮಾಡೋದೇನಿದೆ ಅದು ಅವರ ಆತ್ಮ ಹೃದಯದಲ್ಲಿ ಅದು ಪ್ರತಿಷ್ಠಾಪನೆಗೊಂಡಿದೆ. ಕಾಯ್ತಿರ್ತಾರೆ, ಸಿಕ್ಕ ತಕ್ಷಣ ಹಾರಬೇಕು, ಜಿಗಿಬೇಕು ಅಲ್ವಾ? ಸೊ ಅದು ವಕ್ಫ್ದಿಂದ ಸಂಬಂಧಪಟ್ಟು ಎಲ್ಲ ವಿಚಾರದಲ್ಲೂ ಅಷ್ಟೇ ಅವ್ರು ಮಾಡಬೇಕು ಅಂತ. ಸೊ ಇಲ್ಲಿ ಭಿನ್ನಾಭಿಪ್ರಾಯ ಶುರುವಾಯಿತು. ಹಾಗೆ ನೋಡಿದರೆ ಇಷ್ಟೇನ ಭಿನ್ನಾಭಿಪ್ರಾಯ ಅಥವಾ ಭಿನ್ನಾಭಿಪ್ರಾಯಕ್ಕೆ ಬೇರೆ ಕಾರಣಗಳಿದೆಯಾ? ನಾನು ಈ ಎರಡು ಸಂಬಂಧದ ಬಗ್ಗೆ ಇನ್ನೊಂದು ಸುದ್ದಿ ವಿಶ್ಲೇಷಣೆಯನ್ನು ಮಾಡಿದ್ದೆ ಕೆಲವು ದಿನಗಳ ಹಿಂದೆ. ತಾವು ನನ್ನ ಫೇಸ್ಬುಕ್ ಇದೆಲ್ಲ ನೋಡ್ಬೋದು. ಈ ರಿಲೇಷನ್ ಏನು, there is something problem ಅಂತ ನಾನು ಹೇಳಿದ್ದೆ. ಸಮಸ್ಯೆ ಇದೆ ಇವರ ರಿಲೇಷನ್ನಲ್ಲಿ ಅಂತ. ಅದರಂತೆ ಕುಮಾರಸ್ವಾಮಿಯವರ ಮಾತು ಕಡಿಮೆಯಾಗಿತ್ತು. ಅವ್ರೇನು ಅಟ್ಯಾಕ್ ಮಾಡ್ತಾ ಇದ್ರು ಸಿದ್ದರಾಮಯ್ಯನ ಸರ್ಕಾರವನ್ನು, ಆ ಅಟ್ಯಾಕನ್ನು ಅವರು ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಕೇವಲ DK Shivakumar ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರು. ಈಗ ಅದು ಕೂಡ ಅಷ್ಟು ಕಾಣ್ತಾ ಇಲ್ಲ. ಅಂದರೆ ಕಾಂಗ್ರೆಸ್ ಮೇಲೆ ಅವರು ದಾಳಿ ನಡೆಸುವುದಕ್ಕೂ ನಡೆಸದೇ ಇರುವುದಕ್ಕೂ ಕಾರಣಗಳಿರ್ತವೆ. ಅದು ಮೋಸ್ಟ್ಲಿ Devegowda ರ ಸ್ಟ್ರಾಟಜಿ ಆಗಿರುತ್ತೆ. Devegowda ರಿಗೆ ಅದೆಲ್ಲ ಭಾಳ ಅದ್ಭುತವಾಗುತ್ತೆ. ಯಾವ ಸಂದರ್ಭದಲ್ಲಿ ಯಾರ ಮೇಲೆ ಹೇಗೆ ದಾಳಿ ನಡೆಸಬೇಕು ಅನ್ನೋದಕ್ಕೆ ಅವರು ಚತುರರು, ವೀರಾದಿ ವೀರರು ಅವರು. ಅವರ ಸಿಲೆಕ್ಟಿವ್ ಅಟ್ಯಾಕ್ ಇರುತ್ತಲ್ಲ, ಅವ್ರ ತಲೆ ಎಲ್ಲರದ್ದು ಇಲ್ಲಿ ಓಡ್ತಾ ಇದೆ, Devegowda ರ ತಲೆ ಎಲ್ಲೋ ಓಡ್ತಾ ಇರುತ್ತೆ. ಈ ನೋಸ್. ಸೊ ಆ ಕಾರಣಕ್ಕಾಗಿ ಎಸ್ ಏನೋ ವ್ಯತ್ಯಾಸ ಆಗಿದೆಯಾ ಅಂತ ಅನ್ಸೋದಕ್ಕೆ ಸಾಧ್ಯ. ಈ ರಿಲೇಷನ್ ನಡುವೆ ಏನೋ ಒಂದು ಪ್ರಾಬ್ಲಮ್ ಇದೆ. ಯಾವ ಪ್ರಾಬ್ಲಮ್ ಅದು, ಯಾವ ಕಾರಣಕ್ಕಾಗಿ ಅಂತ? ಎಸ್, ಅನಿವಾರ್ಯವಾಗಿ JDS BJPಯ ಜೊತೆ ಅವರು ಹೊಂದಾಣಿಕೆ ಮಾಡ್ಕೋಬೇಕಾಗಿತ್ತು. ಅವ್ರಿಗೆ ಬೇರೆ ದಾರಿ ಆ ಸಂದರ್ಭದಲ್ಲಿ ಇರಲಿಲ್ವೇನೋ. ಅವರಿಗೆ ಸೈದ್ಧಾಂತಿಕ ರಾಜಕಾರಣಕ್ಕಿಂತ ಅಧಿಕಾರ ಕೇಂದ್ರಿತ ರಾಜಕಾರಣ ಬಹಳ ಮುಖ್ಯ ಆಗಿತ್ತು. ಸೊ ಭಾಳ ಸ್ಪಷ್ಟವಾಗಿ ಕುಮಾರಸ್ವಾಮಿ ಯೋಚನೆ ಮಾಡಿದರು, Devegowda ರು ಯೋಚನೆ ಮಾಡಿದರು. ಕುಮಾರಸ್ವಾಮಿ ದೆಹಲಿಗೆ ಹೋಗಬೇಕು, ಲೋಕಸಭಾ ಸದಸ್ಯರಾಗಿ ಅವರು ಕೇಂದ್ರ ಸಚಿವರಾಗಬೇಕು. ನಿಖಿಲ್ ಕುಮಾರಸ್ವಾಮಿ ಕರ್ನಾಟಕದಲ್ಲಿ JDS ಪಕ್ಷದ ಜವಾಬ್ದಾರಿಯನ್ನು ಹೊತ್ಕೋಬೇಕು. ಅವರು ಆಯ್ಕೆಯಾಗಿ ವಿಧಾನಸಭೆಗೆ ಹೋಗಿ ಅಲ್ಲಿ ಮುಂದೆ ಮಂತ್ರಿ ಗಿಂತ್ರಿನೋ ಕರ್ನಾಟಕ ರಾಜಕಾರಣಕ್ಕೆ ಸೀಮಿತ ಆಗಬೇಕು. ಇನ್ನು ಅವ್ರ ಕುಟುಂಬದಲ್ಲಿ ರೇವಣ್ಣ, ಪ್ರಜ್ವಲ್ ಇವರೆಲ್ಲ ವಾಶ್ ಔಟ್ ಆಗಿ ಹೋದರು. ಅದಕ್ಕೆ ಕಾರಣ ಏನೇ ಇರಲಿ, ಅವ್ರು ಮತ್ತೆ ರಿಹ್ಯಾಬಿಲಿಟೇಟ್ ಆಗೋದು ಕಷ್ಟ. ಆದ್ದರಿಂದ ಸಂಪೂರ್ಣ JDS power ಏನಿದೆ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಇವರ ಕೈಯಲ್ಲಿ ಉಳಿಯುತ್ತೆ.
ಆದರೆ ಅವರು ಚುನಾವಣೆಯಲ್ಲಿ ಬಿದ್ದೋಗುವ ಮೂಲಕ ಬಿದ್ದರು ಅವರು. ಆವಾಗಲೂ ಒಂದು ರೀತಿ ಸಮಸ್ಯೆ ಸ್ಟಾರ್ಟ್ ಆಯಿತು. BJPಯವರು ಹ್ಯಾಕ್ ಕೆಲಸ ಮಾಡ್ತಿದ್ದಾರೆ, ಏನು ಇಲೆಕ್ಷನ್ನಲ್ಲಿ ಸರಿ ಕೆಲಸ ಮಾಡಿದ್ರ ಇಲ್ವಾ, ಇಂತಹ ಪ್ರಶ್ನೆಗಳ ಕುರಿತು ಚರ್ಚೆ ಕೂಡ ಆ ಸಂದರ್ಭದಲ್ಲಿ ಪ್ರಾರಂಭ ಆಯಿತು. ಆದರೆ ರಿಲೇಷನ್ ಒಳಗಡೆ ಶಿಥಿಲಗೊಳ್ತಾ ಇತ್ತು. ಹಲವು ವಿಚಾರಗಳಲ್ಲಿ JDS ಮತ್ತು BJPಯ ನಡುವೆ ಹೊಂದಾಣಿಕೆ ಇರಲಿಲ್ಲ. ಅದರ ಮಟ್ಟಿಗೆ BJPಗೆ ಒಂದು ಗುಣಧರ್ಮ ಇದೆ ಅಂತ, ಅವರು ಯಾವ ವಸ್ತು ಅಥವಾ ಯಾವ ವ್ಯಕ್ತಿ ಎಷ್ಟು ಉಪಯೋಗ ಆಗ್ತಾನೋ ಅಷ್ಟು ಉಪಯೋಗಿಸ್ಕೊಂಡು, ಉಪಯೋಗ ಆಗಲ್ಲ ಅಂದರೆ ಎತ್ಬಿಟ್ಟು ತೆಗೆದು ಒಗೆದ್ಬಿಡ್ತಾರೆ. No merciless, nothing nothing. For example Tamil Nadu, ನಾನು ಮಾತಾಡ್ತೀನಿ ಇನ್ನೊಂದು ಇದರಲ್ಲಿ. ತಮಿಳ್ನಾಡು ರಾಜಕಾರಣದಲ್ಲಿ ಈಗ ಅಣ್ಣಾಮಲೈಯನ್ನು ತಗೊಂಡೋಗ್ಬಿಟ್ಟು ಎತ್ತಿ ಒಗೆಯುವ ಅದೆಲ್ಲ ನಿರ್ಧಾರ ಆದಂತಿದೆ. Because Anna DMK BJP ಏನಿದೆ ಅವರು ಮತ್ತೆ ಹೊಂದಾಣಿಕೆ ಮಾಡಿಕೊಳ್ಳುವ ಬೆಳವಣಿಗೆ ನಡೀತಾ ಇದೆ ತಮಿಳುನಾಡಿನಲ್ಲಿ. ಇಲೆಕ್ಷನ್ ಬರೋತ್ತಿಗೆ ಜಾಯಿಂಟ್ಲಿ ಅವರು, ಆ ಕಾರಣಕ್ಕೆ ಈಗ ಅವರಿಗೆ ಅಣ್ಣಾಮಲೈ ಅಗತ್ಯ ಇಲ್ಲ. ಅಣ್ಣಾಮಲೈ ನಿಮ್ಗೆ ಇನ್ನೇನೋ ಮಾಡ್ತೀರಯ್ಯ ಅಂಥೇಳಿ ಆಕಾಶದಲ್ಲಿ ಚಂದ್ರನನ್ನು ತೋರಿಸ್ಬಿಟ್ಟು ನಕ್ಷತ್ರಗಳನ್ನು ತೋರಿಸೋದು ಕೊಡ್ತೀವಿ ಅಂತಾರೆ. ಇಲ್ಲೇ ಮಂಡ್ಯದ ಸುಮಲತಕ್ಕನಿಗೆ ಮಾಡಿದ್ದಾರಲ್ಲ, ಸುಮಲತಕ್ಕನ ಕರೆದ್ಬಿಟ್ಟು ನೋಡು ನಿನ್ನ ಸೀಟ್ ಕುಮಾರನ ಬಿಟ್ಕೊಡು, ಇಲ್ಲಿ ನೋಡು ಈ ನಕ್ಷತ್ರ ಇದೆ ಸುಮಲತಕ್ಕ, ಅದನ್ನು ಕೊಡ್ತೀವಿ, ನೋಡಲ್ಲಿ ಚಂದ್ರ ಇದ್ದಾನೆ ಅವನು ಇಳಿಸಿ ನಿಂಗೆ ಕೊಟ್ಬಿಡ್ತೀವಿ ಅದು. ಸುಮಲತಾ ಅಯ್ಯೋ ಹೌದಲ್ವಾ ಅಂದ್ಕೊಂಡು ಬಂದರು. ನಂತರ ಈ ರಾಜ್ಯಸಭೆ ಮೆಂಬರಿ ಅಂಥದ್ದು ಎಲ್ಲ ಅವ್ರಿಗೆ ಆರಾಮಾಗಿ ಅವನು ಮೊಮ್ಮಗು ಆಗಿದೆ ಅಲ್ವಾ, ಅಭಿಷೇಕ್ ಮಗು ಆಗಿದೆ, ಅದು ನಡ್ಸ್ಕೊಂಡು ಲಲ್ಲ ಲಲ್ಲ ಲ ಲ ಲ ಲ ಲ ಲ ಅಂತ ಕೂತ್ಕೋಬೇಕು, BJP ಕೂಟ ಅವ್ರು ಕಳಿಸ್ಬಿಡ್ತು. ಸೊ ಅವರಿಗೆ ಈ ಯೂಸ್ ಮಾಡಿ ಒಗೆಯೋದ್ರಲ್ಲಿ ಭಾಳ ಚಾಣಕ್ಯತೆ ಇದೆ. ಅಂದರೆ ಕರ್ನಾಟಕದಲ್ಲಿ JDS ಉಪಯೋಗ ತಮಗೆ ಆಯಿತು ಅನ್ನುವ ಸ್ಥಿತಿಗೆ BJP ಬಂದಿದೆಯಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಕ್ವಶನ್. ಅವರ ಉಪಯೋಗ ಮುಗಿದಿದೆ, ಈಗ ಅವರ ಉಪಯೋಗ ಬೇಕೋ ಬೇಡ? ಯಾಕೆಂದರೆ ಇತ್ತೀಚಿನ ತಿಂಗಳುಗಳಲ್ಲಿ ರಾಜ್ಯ BJPಯ ಬಹುತೇಕ ತೀರ್ಮಾನಗಳನ್ನು ಇಂಡಿಪೆಂಡೆಂಟ್ ಆಗಿ ತಗೋತಾ ಇದೆ. ಸ್ವತಂತ್ರ ತೀರ್ಮಾನಗಳಲ್ಲೂ ಆ ಯಾವ ವಿಚಾರದ ಬಗ್ಗೆನೂ ಕೂಡ JDS ಜೊತೆ ಚರ್ಚೆ ಮಾಡ್ತಿಲ್ಲ. ಇದು ಒಂದು ಸ್ಪಷ್ಟವಾದ ನಿರ್ದೇಶನ ಅಥವಾ ಸೂಚನೆ BJP ವರಿಷ್ಠರಿಂದ ರಾಜ್ಯ BJP ಘಟಕಕ್ಕೆ ಬಂದಿದೆ. ಸೊ ವಿಜಯೇಂದ್ರ ಅವರಿಗೆ, Yadiyoorappa ನವರಿಗೆ, ಇವರಿಗೆಲ್ಲರಿಗೂ ಒಂದು ಸೂಚನೆ ಬಂದಿದೆ, ನೀವು ಸ್ವತಂತ್ರವಾಗಿ ಪಕ್ಷವನ್ನು ಮುನ್ನಡೆಸಿ, ಪಕ್ಷವನ್ನು ಬಲಪಡಿಸಿ, ಸ್ವತಂತ್ರವಾಗಿ ಬಲಪಡಿಸಿ. ಅಂದರೆ don't depend on JDS. JDS ಮೇಲಿನ ಡಿಪೆಂಡೆನ್ಸಿ ಏನಿದೆ ಅದು ಮುಗಿದೋಗಿದೆ.
ಅದು ಎಕ್ಸ್ಪೈರಿ ಡೇಟ್ ಆಗೋಗ್ಬಿಟ್ಟಿದೆ, ಈಗ ಅಗತ್ಯ ಇಲ್ಲ ಅನ್ನುವ ಸಂದೇಶ BJP ವರಿಷ್ಠರಿಂದ ರಾಜ್ಯ BJP ನಾಯಕರುಗಳಿಗೆ ಬಂದಿದೆ. ಆ ಕಾರಣಕ್ಕಾಗಿ ಯಾವುದೇ ಹೋರಾಟದ ತೀರ್ಮಾನಗಳನ್ನು ಕೂಡ JDS ಜೊತೆ ತೆಗೆತಾ ಇಲ್ಲ. ಇದು JDS ನಾಯಕರುಗಳಿಗೆ ಆತಂಕವನ್ನು ಉಂಟು ಮಾಡಿದೆ, ಕುಮಾರಣ್ಣವರಿಗೆ ಆತಂಕ ಉಂಟು ಮಾಡಿದೆ. ಅವರಿಗೆ ಈ ಆತಂಕ ಉಂಟಾಗೋದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಒಂದು, ಅವರ ಪ್ರಬಲ ವೈರಿ ಒಕ್ಕಲಿಗ ಸಾಮ್ರಾಜ್ಯದ ಸಾಮ್ರಾಟನಾಗಲು ಯತ್ನ ನಡೆಸುತ್ತಿರುವಂಥ ಉಪಮುಖ್ಯಮಂತ್ರಿ DK Shivakumar ಅವರು BJP ನಾಯಕರಿಗೆ ಹತ್ತಿರ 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 ಆಗ್ತಾ ಇದ್ದಾರೆ. ಇದು ಕಾಕತಾಳೀಯವೋ ಉದ್ದೇಶಪೂರ್ವಕೋ ಅಂತ ಹೇಳೋದು ಕಷ್ಟ. ಬಟ್ ಅವರು BJP ನಾಯಕರಿಗೆ ಹತ್ತಿರ ಆಗ್ತಿದ್ದಾರೆ ಇವತ್ತು ಕೂಡ. ಸಿದ್ಧಗಂಗಾ ಮಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜನಾಥ್ ಸಿಂಗ್ ಬಂದಿದ್ದರು, DK Shivakumar ಇದ್ದರು. DK Shivakumar ಅವರು ಎದ್ದು ಹತ್ತಿರ ಹೋಗಿ ರಾಜನಾಥ್ ಸಿಂಗ್ ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟು 2 ನಿಮಿಷ ಮಾತಾಡಿದ್ರು. That is shows the improvement of the relation. ಅದರಂತೆ ನಾನು ಈ ಮೊದಲೇ ಹೇಳಿದಾಗೆ ಜಗ್ಗಿ ವಾಸುದೇವ್ ಅವರವರು ಮಧ್ಯಸ್ಥಿಕೆ ವಹಿಸಿದ್ರು, ಏನೋ ಗೊತ್ತಿಲ್ಲ. ಅಮಿತ್ ಶಾ ಮತ್ತು DK Shivakumar ನಡುವೆ ಒಂದು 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 ಸಂಬಂಧ ಬೆಳೀತಾ ಇತ್ತು. ಈ BJP ನಾಯಕರ ಜೊತೆ DK ಶಿವಕುಮಾರ್ಗೆ ಬೆಳೆಯುತ್ತಿರುವ ಸಂಬಂಧ ಎಲ್ಲೇ ಅದು ಕುಮಾರಸ್ವಾಮಿಯವರ ಆತಂಕಕ್ಕೆ ಕಾರಣ ಆಗಿದೆ. ಆ ಆತಂಕದಿಂದಲೇ ಅವರು ತಮ್ಮ ರಾಜಕೀಯ ನಡೆಯನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸಿಕೊಳ್ತಾ ಇದ್ದಾರೆ. ಆ ರಾಜಕೀಯ ನಡೆ ಯಾವುದು ಅಂದರೆ, ಒಂದು, ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ದಾಳಿ ನಡೆಸುವುದನ್ನು ಕಡಿಮೆ ಮಾಡ್ತಾ ಹೋಗುವುದು. ಸೊ ಅಂದರೆ ಎಲ್ಲ ಆಪ್ಷನ್ಗಳು ರಾಜಕಾರಣದಲ್ಲಿ ಮುಕ್ತವಾಗಿ ಇರಬೇಕು ಅಂತ ಹೇಳಲಾಗ್ತಾ, ಈ ಆಪ್ಷನ್ಗಳು ಮುಕ್ತವಾಗಿದ್ದರೆ ಮಾತ್ರ ರಾಜಕಾರಣ ಸಕ್ಸಸ್ ಆಗುತ್ತೆ. ಎಂತಹ ರಾಜಕೀಯ ವೈರಿಯೇ ಇರಲಿ, ಅವರಿಗೆ ನೀವು ಮನೆಯ ಬಾಗಿಲನ್ನು ಹಾಕಿರ್ಬೋದು, ಆದರೆ ಕಿಟಕಿಯ ಬಾಗಿಲನ್ನಾದರೂ ತೆಗೆದಿರ್ಬೇಕು. That is a politics. ಮನೆ ಬಾಗಿಲು ಹಾಕೊಂಡ್ರಿ ಓಕೆ, ಕಿಟಕಿ ಬಾಗಿಲನ್ನು ಹಾಕಬೇಡಿ. ಕಿಟಕಿಯಲ್ಲಿ ನಿಂತು ನೀವು ನಿಮ್ಮ ರಾಜಕೀಯ ವಿರೋಧಿಗಳನ್ನ ನೋಡೋದಕ್ಕಾದ್ರೂ ಸಾಧ್ಯ ಆಗಬೇಕು. ಅನಿವಾರ್ಯ ಸ್ಥಿತಿ ಬಂದರೆ ಕಿಟಕಿಯಿಂದಲೇ ಅವರನ್ನ ಕರೆದು ಮನೆ ಬಾಗಿಲನ್ನು ಓಪನ್ ಮಾಡ್ಬೋದು. ಇದು ರಾಜಕಾರಣ, this a politics. So ಹಾಗಾಗಿ ಒಂದು ಈ ರೀತಿಯ ಮುಕ್ತ ರಾಜಕೀಯ ನಡೆಗೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಮುಂದಾದದ್ದು ಒಂದು. ಎರಡನೇದು, ನಿಖಿಲ್ ಕುಮಾರಸ್ವಾಮಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಸಮನ್ವಯ ಸಮಿತಿ ಇರಬೇಕು ಅಂತ ಹೇಳಿದಿದೆಯಲ್ಲ, ಇದು ಮನವಿಯ, ಇದು ಬೇಡಿಕೆನಾ, ಇದು ಹಕ್ಕೊತ್ತಾಯವ?
ಅಂದರೆ ಕುಮಾರಸ್ವಾಮಿಯವರ ಆಲೋಚನೆ ಏನಿದೆ ಅದನ್ನು ನಿಖಿಲ್ ಇವತ್ತು ಹೇಳಿದ್ದಾರೆ. ಸಮನ್ವಯ ಸಮಿತಿ ಸಮಿತಿ ಇರಬೇಕು, ಎಲ್ಲ ವಿಚಾರಗಳ ನಡುವೆ ಎರಡೂ ಪಕ್ಷಗಳು ಚರ್ಚೆ ಮಾಡಬೇಕು. ಅಂದರೆ ಈಗ ನೀವು ಚರ್ಚೆ ಮಾಡದೆ ತೀರ್ಮಾನ ತಗೋತಿದ್ದೀರಿ, ಅದು ನಮಗೆ ಸ್ವೀಕಾರಾರ್ಹ ಅಲ್ಲ. That message, ಆ ಮೆಸೇಜನ್ನು ನಿಖಿಲ್ ಇವತ್ತು ಕೊಟ್ಟಿದ್ದಾರೆ. ಅದು ರಾಜ್ಯ ಬಿಜೆಪಿ ನಾಯಕರಿಗೂ ಕೊಟ್ಟಿದ್ದಾರೆ, ಕೇಂದ್ರ ಬಿಜೆಪಿ ನಾಯಕರಿಗೂ ಕೊಟ್ಟಿದ್ದಾರೆ. ಸೊ ನಮ್ಮ ಸಂಬಂಧ ಚೆನ್ನಾಗಿರಬೇಕು ಅಂದರೆ ಸಮನ್ವಯತೆ ಬೇಕು. ಅಂದರೆ ಈಗ ಸಮನ್ವಯತೆ ಇಲ್ಲ. ಹಾಗಿದ್ರೆ ಸಮನ್ವಯ ಸಮಿತಿ ಮಾಡೋದರಿಂದ ಮಾತ್ರ ಸಮನ್ವಯತೆ ಬರುತ್ತಾ? I don't think so also. ನಾನು ಹಾಗೂ ಯೋಚನೆ ಮಾಡಲ್ಲ. ಯಾಕೆಂದರೆ ಬಹಳ ಮುಖ್ಯವಾಗಿ ಇಬ್ಬರ ನಡುವೆ ಒಂದು ಸಣ್ಣ ಬಿರುಕಿದೆ, ಅವರ ಇಬ್ಬರ ಅಪ್ರೋಚ್ನಲ್ಲಿ ವ್ಯತ್ಯಾಸ ಇದೆ. ಅದರ ಜೊತೆಗೆ JDSನವರಿಗೆ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದು ಮಾತ್ರ ಅಲ್ಲ, ಹಳೆ ಮೈಸೂರು ಪ್ರದೇಶದಲ್ಲಿ ಪ್ರಬಲ ರಾಜಕೀಯ ಶಕ್ತಿಯಾಗಿ ಮರುಜನ್ಮವನ್ನು ಪಡಿಬೇಕಾಗಿದೆ ಅವರಿಗೆ. BJP long run their thinking. ನಾವು ಸದಾ JDS ಮೇಲೆ ಅವಲಂಬಿತರಾಗಕೂಡ್ದು. ಕುಮಾರಸ್ವಾಮಿ ಅವ್ರಿಗೆ ಏನು ಬೇಕೋ ಮಾಡಿದ್ದೀವಿ, ನಮ್ಮ ಸಪೋರ್ಟ್ ಕೊಟ್ಟಿದ್ದಾರೆ, ಮಂತ್ರಿ ಮಾಡಿದ್ದೀವಿ. ಈ ಪಕ್ಷವನ್ನು ಇಂಡಿಪೆಂಡೆಂಟಾಗಿ ಬೆಳೆಸ್ಬೇಕು. ಹೋರಾಟದಲ್ಲಿ ಅವ್ರನ್ನೂ ಪಾಲ್ದಾರ ಮಾಡ್ಕೊಂಡ್ರೆ ಸೊ ಅದರ ಕ್ರೆಡಿಟ್ ಏನಿದೆ ಅದು JDSಗೆ ಹೋಗುತ್ತೆ. BJP ಅದು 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 ಇಷ್ಟಪಡಲ್ಲ. ಅದು ತಮ್ಮ ಹೋರಾಟ ತಮ್ಮ ಹೋರಾಟ ಆಗಿರಬೇಕು. ಈ ಹೋರಾಟದ ಫಲದಲ್ಲಿ JDSಗೆ ನಾವು ಪಾಲು ಕೊಡಲ್ಲ. ಯಾಕೆ ಮೂಡ ವಿಚಾರದಲ್ಲಿ ಪಾಲು ಕೊಡೋಕೆ ಹೋಗಿ ಆ ಮೂಡ ವಿಚಾರನೇ ಮುಳುಗೋಗ್ಬಿಡ್ತು, ಬೇಡವೇ ಬೇಡ ಅದು. ನಾವು ಇಂಡಿಪೆಂಡೆಂಟಾಗಿ ಜನರ ಸಮಸ್ಯೆಯನ್ನು ಎತ್ಕೊಂಡು ನಾವು ಹೋರಾಟ ಮಾಡ್ತೀವಿ. JDS ಬೇಕಾದ್ರೆ ಪ್ರತ್ಯೇಕವಾಗಿ ಹೋರಾಟ ಮಾಡಲಿ, ಅಥವಾ ನಮ್ಮ ಕಡೆ ಬೇಕಾದ್ರೆ ಬಂದು ಜಾಯಿನ್ ಆಗಲಿ. ಸೊ ಈ ರೀತಿಯ ಒಂದು ಮನಸ್ಥಿತಿ BJPಯಲ್ಲಿ ಇದ್ದಂತೆ ಕಾಣುತ್ತೆ. ಸೊ ಇದು ಯಾವ ಪರಿಣಾಮ ಬೀರುತ್ತೆ ಗೊತ್ತಿಲ್ಲ. ಸೊ ನಿಖಿಲ್ ಕುಮಾರಸ್ವಾಮಿ ಅದರಿಂದ ಇವತ್ತು ಕರೆದ ಪತ್ರಿಕಾಗೋಷ್ಠಿ ಬಹಳ ಮುಖ್ಯವಾದ್ದು. ಒಂದು ಸಂದೇಶವನ್ನು BJPಗೆ ಅವರು ಕೊಟ್ಟಿದ್ದಾರೆ. ಅದು ಕುಮಾರಣ್ಣವರ ಸಂದೇಶ. ಸಮನ್ವಯತೆ ಬೇಕೋ ಹೇಳಿ, ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ಹೋರಾಟವನ್ನು ರೂಪಿಸೋಣ, ಇಲ್ವ ಬ್ಯಾಡವ ಬಿಟಾಕಿ, ನೀವು ನಿಮ್ಮ ಹೋರಾಟ ಮಾಡಿ, ನಾವು ನಮ್ಮ ಹೋರಾಟ ಮಾಡ್ತೀವಿ. ಅದೇ ಮಾತನ್ನು ನಿಖಿಲ್ ಹೇಳಿದ್ದಾರೆ. ಸೊ ಕುಮಾರಸ್ವಾಮಿ ಸದ್ಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆದು ರಾಜ್ಯ ಸರ್ಕಾರದ ವೈಫಲ್ಯ, ಸಿದ್ದರಾಮಯ್ಯನವರ ಸರ್ಕಾರದ ವೈಫಲ್ಯ, ಬೆಲೆ ಏರಿಕೆ ಎಲ್ಲ ವಿಚಾರದ ಬಗ್ಗೆ ಕುಮಾರಣ್ಣ ಮಾತಾಡ್ತಾರೆ ಮತ್ತು ಹೋರಾಟವನ್ನು ರೂಪಿಸಲಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದರೆ ಪ್ರತ್ಯೇಕವಾದ ಹೋರಾಟ ರೂಪಿಸುವ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. BJPಯ ಜೊತೆ JDS ಸೇರಲ್ಲ ಅಂತ ಅನ್ಸುತ್ತೆ. ಅದು ಇವತ್ತಿನ ಬೆಳವಣಿಗೆ. Let's wait and see. So ಇದು ನನ್ನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.